ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಎಲ್ಲ ಗೊಂಬೆಗಳು ನನ್ನ ಮ್ಯಾಗೈತೆ, ಅವ್ರಿಗೇನು ಅದನ್ನೇ ಬೇಕಾಗೈತೆ. ಹಳ್ಳಿ ರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಉಶ್ ನಮ್ಮವ್ವ, ಮೂರ್ ಸೇರ್ ಮೊಸರು ಮಾಡೋಷ್ಟ್ರು ಸಾಕು ಸಾಕಾಗೋತ. ಮೂಳ್ಗಳು ಹಳೆ ಮೂಳ್ಗಳು ಉದ್ರಿ ಮೊಸರು ತಗೋಬೇಕಾದ್ರೆ ಎಷ್ಟು ಚಂದ ಮಾತಾಡ್ತಾರ. ಏ ಸೂಸಿ, ನಿನ್ನ ಮೊಸರು ಗಟ್ಟಿ ಐತಿ, ಹಂಗೈತಿ ಹಿಂಗೈತಿ ಅಂತಾರ. ಆದ ಉದ್ರಿ ರೊಕ್ಕ ಕೇಳಕ್ ಹೋದ್ರ, ಅಯ್ಯ ನಿನ್ನ ಮೊಸರ ಹುಳಿ ಇತ್ತ, ನೀರ್ ನೀರಿತ್ತ, ಹಂಗಿತ್ತ ಹಿಂಗಿತ್ತ ಅಂತಾರ. ಅಂತದ್ರಾಗ ಈ ಅನುಕೂಲ ಗಡಿಗೆ ತಗೊಂಡು ಹೋಗಿ ಮೂರ್ ದಿನ ಆಯ್ತು. ಈ ಕಡೆ ರೊಕ್ಕನೂ ಇಲ್ಲ, ಈ ಕಡೆ ಗಡಿಗೆನೂ ಇಲ್ಲ. ಇವತ್ತ ಬರ್ಲಿ, ರೊಕ್ಕ ಉತ್ರಿ ಮಾಡ್ಕೊಂಡೆ ಹೋಗ್ತೀನಿ.
ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರನ್ನೇ ನನ್ನ ದೇವರೆಂದೇ, ಜನರಿದ್ದರೆ ನನ್ನ ಬೆನ್ನ ಹಿಂದೆ. ಈ ದೇವರು ಮಾಡಿದ ಆಸೆ ನಾ ಮೀರುವುದುಂಟೇನು? ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನು? ಛೇ ಛೇ, ಆಗದು ಆಗದು. ಜನರಿಂದ ನನ್ನ ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನು ಮುಂದೆ. ಆ, ಅಭಿಮಾನಿ ದೇವರುಗಳೇ, ನಿಮ್ಮ ಚಪ್ಪಾಳೆ ನಮಗೆ ಶ್ರೀರಕ್ಷೆ. ಆಹಾ, ನೀವು ಅವಾಗ ಅವಾಗ ಬರ್ತಾ ಇರ್ತಿರ್ಬೇಕು, ನಾವು ನಿಮ್ಮನ್ನು ನಗಿಸ್ತಾ ಇರ್ಬೇಕು. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗತಿ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ. ಆ, ಏನನ್ನ ಮಾಡ್ಬೇಕಂತೀನಿ, ಸಣ್ಣ ಬಂದ್ಕೊಂಡು ನೆನಪಾಗ್ಬಿಡ್ತಾರೆ. ಅಯ್ಯೋಯ್ಯೋ, ಏನು ಸೂಸಿ ದಾರಿ ಮೇಲೆ ನಿಂತಲ್ಲ, ಎಲ್ಲ ಕಡೆ ಮೊಸರು ಮಾರೋದು ಮುಗೀತ ನಿಂದ?
ಆ? ಹಾ, ಎಲ್ಲ ಕಡೆ ಮುಗ್ದೈತಿ, ನಿನ್ನ ಕಡೆ ಇಷ್ಟು ಉಳ್ದೈತಿ.
ಹಾ, ನನ್ನ ಕಡೆ ಅಂಥದ್ದು ಏನು ಉಳ್ದತ್ತ ನಿಂದ ಬುಬ್ಬುಣಿ?
ಯಾಕ ಮತ್ತೇನ್ ನನ್ನ ಮೊಸರು ಗಡಿಗಿನ?
ಹೌದಲ್ಲ, ನಿನ್ನ ಗಡಿಗೆ ನನ್ನ ಹತ್ರನ ಐತಿ.
ಆ?
ಹಾ,
ಅದು ವಾಪಸ್ ಕೊಡ್ಬೇಕನ್ನೋದು ಗೊತ್ತಾಗಲ್ಲನ?
ಗೊತ್ತಾಗಿಲ್ಲ ನಿನಗ?
ಏ ನಿಮ್ಮ ಜಗತ್ನಾಗ ಯಾರು ಇಲ್ಲ ಅರ್ಧಿಕ್ಕಿದ ಅದ್ದಕ್ಕಿದ ಗಡಿಗೆ.
ಹಾ,
ಆ ಗಡಿಗೆ ತೊಗೊಂಡೋಗಿ ನಮ್ಮ ಸಾಹುಕಾರ ಮುಂದಿಟ್ಟೆ, ತೆಗೆದು ಮಾರಿಗೆ ಹೋಗದ.
ಯಾಕೋ?
ತಿಳ್ಕೋ.
ಹ್ಮ್.
ಏನೋ ಮಗನ ಚಲೋ ಗಡಿಗ್ಯಾಗ ಮೊಸರು ತೊಗೊಂಬ ಅಂದ್ರೆ ಇಂಥ ಗಡಿಗ್ಯಾಗ ಮೊಸರು ತರೋದ ಅಂತ ನನ್ನ ಕಾಲು ಮರಲಿ ಬಿಡದ.
ಅದಕ್ಕೆ ನೀ ಏನಂದಿ?
ಅದಕ್ಕೆ ನಾ ಹೇಳಿದೆ ನೋಡ್ರಿ, ರೊಕ್ಕ ಕೊಟ್ರ ಚಲೋ ಗಡಿಗೆ ಸಿಗ್ತಾವ, ಉದ್ರ ಅಂದ್ರೆ ಇಂಥ ಇಂಥ ಗಡಿಗೆ ಸಿಗ್ತಾವ ಅಂತ.
ಹ್ಮ್, ಅದಕ್ಕೆ ಅವ್ರೇನಂದ್ರು?
ನೀ ಮೌನ್ ಬೆಳ್ತನಕ ಇದ್ನ ಹೇಳ್ತೀನಪ್ಪ, ಅವ್ರೇನಂದ್ರು ಇವ್ರೇನಂದ್ರು ಕರ್ರಿಗಳ ದಿನ ಅದ್ರಾಗ ಮೊಸರಿನ ವ್ಯಾಪಾರ ಮಾಡ್ತೀರಿ, ಸ್ವಚ್ಛ ಹೆಂಗೆ ಕೈ ಹಾಕಿ ತೊಳ್ಯಾಕ ಬರೋದಿಲ್ಲ, ಒಳಗಿನ ತೊಳಿಲ್ಲ ಬೆಂಕಿ ಹಚ್ಚಿ ಮ್ಯಾಗ ಕಂಟಕತ್ತಿ ಬೆಳಬೆಳ ಅಂದ್ರೆ ತಿಕ್ ತೊಳ್ಯಾಕ ಬರೋದಿಲ್ಲ.
ಹ್ಮ್. ಆ ಹಾ, ದಿನ ಅದ ಗಡಿಯಾಗ ವ್ಯಾಪಾರ ಮಾಡ್ತೀವಿ ಅಂದ್ಮೇಲೆ ತೊಳಿಲಾರ್ದ ಇರ್ತೀವೇನ?
ಹಾಂ ಹಾಂ
ಹೊರಗೆಲ್ಲ ಒಳಗ ನಿರ್ಮಾ ಪೌಡರ್ ಹಾಕಿ ಕೈ ಹಾಕಿ ಕಸ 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 ತಿಕ್ಕಿ ತೊಳಿತೀವಿ.
ಗಸ ಗಸ ತಿಕ್ಕಿದ್ರೆ ನಿನ್ನ ಗಡಿಗೆ ಬಸ ಬಸ ನಾರ್ತೈತಿ. ಅದ್ರಾಗ ಆ ಗಡಿಗೆ ಏಸೆಸ್ ಮಂದಿ ಬಟ್ಟೆ ಹಾಕಿ ಮೊಸರು ತಿಂದಾರ, ಏಸೆಸ್ ಮಂದಿ ಕೈ ಆಡಿಸ್ಯಾರ.
ಹ್ಮ್.
ಯವ್ವಾ ಗಡಿಗೆ ನೋಡಿದ್ರೆ ವಾಕ್ಕನಾಗದ್ ಬಿಡೋದು ನಾನು.
ರೊಕ್ಕ ಕೊಡ್ಬೇಕಾಗತ್ತಂತ ಬಾಳ ಬಾಳ ಮಾತಾಡಕ್ ಹೋಗ್ಬೇಡ.
ಏನು ರೊಕ್ಕ ನಿಮ್ಮ ಅವ್ನ ರೊಕ್ಕದಾಗ ಸುಟ್ಟಿ ನಿಮ್ಮದು ಎಷ್ಟು ರೊಕ್ಕ?
ಹಾ ಹಾ, ತೆಗಿ, ಎಷ್ಟಿಟ್ಟಿ ರೊಕ್ಕ?
ಮುಂದಿನ ವಾರ ಕೊಡ್ತೀನಿ ತಗೋ ಪಗಾರ ಸಿಕ್ಕುಳೆ.
ಹಾ, ರೊಕ್ಕ ಬೇಕಾದ್ರೆ ಅವ್ನು ಮೂರ್ ದಿನ ಬಿಟ್ಟು ಕೊಡು, ಆದ್ರ ನನ್ ಗಡಿಗೆ ಕೊಡು.
ಹಾಂ ಯಾಕ?
ಯಾಕಂದ್ರೆ ನನ್ನ ವ್ಯಾಪಾರಕ್ಕ ಹರ್ಕಂತ ಬಿದ್ದೈತಿ.
ಆ ದಿಬ್ರ ತಿಂಡಿ ಆಗಿರ್ಬೇಕು ಈಗ ಹರ್ಕತ್.
ಹ್ಮ್. ಹಾ
ಏನು ಬಂಗಾರದ ಗಡಿಗೆ ಇಕ್ಕಿದು ಹೇಳಕ್ ಬಂದಾಳ ಇಲ್ಲಿ. ಆ ಗಡಿಗೆ ತೊಗೊಂಡೋಗಿ ನಿಮ್ಮ ಅಪ್ಪನ ಮುಂದಿಡ್ತೀನಿ.
ಹಾ,
ಏನೋ ಮಗನ ಇಂಥದ್ರಾಗ ಮೊಸರು ಮಾರ್ತಿಯಲ್ಲ, ನಮ್ಮಂಥ ಹುಡುಗರ ಆರೋಗ್ಯದ ಗತಿ ಏನಾಗ್ಬೇಕಂತೇಳಿ.
ಗಡಿಗೆ ತಗೊಂಡು ಹೋಗ್ಬೇಕ ವಿಚಾರ ಮಾಡ್ಬೇಕಾಗಿತ್ತ.
ನನಗೇನು ಗೊತ್ತು ಉದ್ರಿ ಗಡಿಗೆ ಅಂದ್ರೆ ಈ ನಮ್ನಿ ನಾರ್ತಾವ ಅಂತೇಳಿ.
ಹಾ, ನಿನ್ ಜೋಡಿ ನನಗ್ ಮಾತಾಡಕ್ಕಾಗಿಲ್ಲ. ನೀನ್ ರೊಕ್ಕನೂ ಬೇಡ, ನನ್ಗೆ ಗಡಿಗೆನೂ ಬೇಕಾಗಿಲ್ಲ, ನಡೆ.
ಹಾಂ ನೀ ಬಿಟ್ರೆ ನಾ ಬಿಡು ಮಗ ಬೇಕಲ್ಲ.
ಹಾ,
ಆ ಗಡಿಗೆ ತೊಗೊಂಡೋಗಿ ನಿಮ್ಮ ಅಪ್ಪನ ಮುಂದಿಡ್ತೀನಿ.
ಇಡು ಇಡು.
ಇಂಥದ್ರಾಗ ಮೊಸರು ತಿಂದ್ರೆ ನಮ್ಮದು ಏನು ಆಗ್ಬೇಕಂತೇಳಿ.
ಏನು?
ಹಾಂ ನಿಮ್ಮ ಅಪ್ಪ ಏನು ದೊಡ್ಡ ಏನು ದಿಲ್ಲಿ ಸತ್ಪಾಲನು?
ಯವ್ವ ಮಗಳ ಸೂಸು.
ಯಾರ ಚಿಕನ್ ಅಂಗಡಿ ಇರ್ಪಾನ್ ಬಂತೇಳಿ.
ಇರ್ಫಾನ್, ಈಚೆ ಈಚೆ ಇರ್ಫಾನ್ ಈಚೆ.
ಇರ್ಫಾನ್ ಇಲ್ಲ ಅಲ್ಲ ಇರ್ ಚಿಕನ್
ಅದ
ಹಾ
ಕೊಡಿ.
ಸ್ವಲ್ಪ ಕೆಲಸ ಐತಿ ಇರ್ಪಾನ್ ಬಲ್ಲಿ.
ಹಾ, ಇಷ್ಟೊತ್ತವ್ರಿಗೆ ಏನ್ ಜಿಗ ಜಿಗದು ಜಿಗ ಜಿಗದು ಮಾತಾಡಕತ್ತಿಲ್ಲ, ಈಗ ಮಾತಾಡ.
ಹಾಂ ನಿಂಗೆ ಸುದ್ದಿ ಗೊತ್ತಿಲ್ಲನ?
ಏನ?
ಮೊನ್ನೆ ಗಣಪತಿ ದಿವಸ ತೀರ್ಮಾನ ಮಾಡಿದ್ವಲ್ಲ ನಾವು, ಒಟ್ಟ ಗಂಡಸರು ಜೋಡಿ ಮಾತಾಡೋದು ಬಿಟ್ಟಿವಿ ನಾವು, ಬರೀ ಹೆಂಗಸರು ಜೋಡಿ.
ಏನಂತ? ಮತ್ತೆ ಯಾರ ಜೊತೆ ಮಾತಾಡ?
ಬೇಕಾದ್ರೆ ನೀ ಬೆಳತನಕ ಬಾ ತೋಟಕ್ಕೆ, ತಗಡಿನ ಶೆಡ್ ಹಂಗೆ ಸಾವಿರ ಫೋಕಸ್ ಚಿಕ್ಕು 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 ಮಾತಾಡ್ಬೋದು.
ಎಲ್ಲಿ? ಹ್ಮ್. ಕರೆಂಟ್ ಹೋಯ್ತಂದ್ರ?
ಕರೆಂಟ್ ಹೋಯ್ತಂದ್ರೆ ನಿಮ್ಮ ಮೌಂದ್ ಐತಲ್ಲ ಜನ್ರೇಟರ್, ಡಾಬ್ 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 ಹಚ್ಚು,
ಎಣ್ಣೆ ಖಾಲಿ ಆಯ್ತಂದ್ರ?
ಚಿಮಣಿ ಎಣ್ಣೆ ಹಚ್ಚುಮ್ಮ,
ಅದು ಕರ್ಗೋಯ್ತಂದ್ರ?
ಮ್ಯಾಣಬತ್ತಿ ಹಚ್ಚುಮ್ಮ, ನಿಮ್ಮ ಮೌನ್ ಬುಡುಕ್ ಬುಡುಕ್ ಹಚ್ಚುಮ್ಮ.
ಅದು ಆರೋಯ್ತಂದ್ರ? ಹಾ.
ಈಕೆ ಯಾವ್ಯಾಕಿಲ್ಲ, ಅದು ಖಾಲಿ ಆದ್ರೆ ಇದು ಖಾಲಿ ಆದ್ರೆ ನಿಮ್ಮ ಮೌನ್ ಇಲ್ಲಿ ಸಿಕ್ಕಿ ಇನ್ನೂ ಮೇಲೆ ಸಿಗುದಿಲ್ಲ, ನೀ ಸಿಗ ಅವಾಗ ಹೇಳ್ತೀನಿ ನಾನು.
ಹ್ಮ್. ಏ, ಬಾ ಬಾ.
ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಕೈ ಮಾಡಿ ಕರಿಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯುವಾಕಿ, ಹುಡುಕ್ಯಾಡಿ ಸಾಯುವಾಕಿ. ನಮ್ಮ ಸಣ್ಣ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಸಾಗರ ಕೈಮಾಮ.
ನನ್ನ ಮಗಳು ಹೌದನವ?
ಹೂನಪ್ಪ ನಾನ.
ನಿನ್ನ ಬುಟ್ಟ್ಯಾ ಮೂರು ಸೇರು ಮೊಸರುದಿಲ್ಲ, ಆರು ತಾಸು ಹೊಕ್ಕಿದಿ.
ಹ್ಮ್.
ಎಲ್ಲಿ ಹೊಕ್ಕಿಯೋ, ಏನು ಮಾಡ್ತೀವೋ, ಬಿಟ್ಟೆವೋ ನೀ ಪೂರ ದಾರಿ ಬಿಟ್ಟಿ.
ಏ ನಿಮ್ಮ ಮೌನು, ಮನಿಂದ ಹೊರಗೆ ಬಂದು ಅರ್ಧ ತಾಸು ಆಗಿರಂಗಿಲ್ಲ, ಕರ ಕಳ್ಕೊಂಡು ಆಕಳ ಬೆನ್ನ ಹತ್ತದ ಹತ್ತಿಯಲ್ಲ. ನಾ ಏನ್ ಸಣ್ಣ ಕೂಸೇನ್? ನನ್ನ ಮನಿದಾರ ಗೊತ್ತಾಗಿಲ್ಲ? ಹಿಂಗ್ ಯಾಕೆ ಗಂಟು ಬಿದ್ದೀಯೋ ನಿಮ್ಮ ಮೌನ? ಬಿಟ್ಟ್ಯೋ ನೀ ಪೂರಾ ದಾರಿ ಬಿಟ್ಟಿ.
ಯವ್ವ, ನೀ ನನ್ನ ಕೈಯನ್ನು ಬಿಸಿ ರೊಟ್ಟಿದ್ದಂಗ.
ಹಾ ಹಾ.
ಯಾವ್ದ್ರ ಗಂಡು ಮಂಗೆ ಬಂದು ಹಾರಿಸ್ಕೊಂಡು ಹೋತಂದ್ರ ವಾಲಿ ಕಳ್ಕೊಂಡು ಪ್ಯಾಲಿ ಹಂಗ ನಿಮ್ಮ ಅಪ್ಪ ಹಿಂಗ ಕುಂದ್ರಬೇಕಾಗತ್ತವ.
ಯಪ್ಪ, ನನ್ನ ತಲೆ ಒಂದ್ ಬಂತು.
ಅಲ್ಲೇ ಒರಿಯವ ಅದನ್ನ.
ಹ್ಮ್, ಏನಲ್ಲ ವಿಚಾರ ಬಂತ.
ಏನು?
ನಾಳೆ ನಮ್ಮ ಮದ್ವೆಯಾಗ ಹೋದ್ನಂದ್ರ ನಿನಗೆ ಅಡ್ಗೆ ಮಾಡಾಕರ್ ಯಾರ್? ನಿನ್ ಜಳಕಕ್ ನೀರ್ ಇಡೋರ್ ಯಾರ್? ನಿನ್ ಬಟ್ಟೆ ಒಗ್ಯಾರ ಯಾರ್? ನಾಳೆ ನೀ ಸತ್ಯ ಅಂದ್ರ ನಿನ್ ಮುಂದೆ ಕೂತ್ ಲಾಬ್ ಲಾಬ್ ಹೊಯ್ಕೊಳ್ಳೋರ್ ಯಾರ್?
ಅದಕ್ಕ
ಅದಕ್ಕ ನೀ ಜಲ್ದಿ ಮದುವೆಯಾಗಿ ನನ್ಗೊಂದು ಹೊಸ ಅಂತನ್ ಕೂಡ.
ಆ ನನಗೆ ಇನ್ನೊಂದು ಮದ್ವಿ, ನಿನಗೆ ಹೊಸ ಅವ್ವ.
ಹ್ಮ್ ಹ್ಮ್.
ಬಿಟ್ಟೆವೋ ನೀ ಪೂರ ದಾರಿ ಬಿಟ್ಟಿ. ಯವ್ವ ಮಗಳ ಸೂಸು,
ಯಾಕೋ ಯಪ್ಪ ಕೂಸು?
ಹಿರಿಯರು ಒಂದು ಮಾತು ಹೇಳ್ಯಾರ ಗೊತ್ತನ?
ಏನಂದ್ರು?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕಗ ಮದ್ವಿ ಮಾಡಬಾರ್ದಂತ.
ಹಂಗ್ಯಾಕಂದ್ರ?
ಹಂಗ್ಯಾಕೆ ಹೇಳ್ಯಾರಂದ್ರ, ಅಡವ್ಯಾಗ ಅಡಿಕೆ ಹೊಡೆದ್ರ ಮಣ್ಣು ಪಾಲಾಗತ್ತ, ಮುದುಕಗ ಮದ್ವಿ ಮಾಡಿದ್ರೆ ಇಂಥವ್ರ ಪಾಲಾಗತ್ತವ.
ಹ್ಮ್ ಹ್ಮ್.
ಬರೇ ಕಂದಿಲಾಟ ನಮ್ಮದು, ಬೆಳಕು ಮಂದಿದಾಗತ್ತ.
ಹಾ, ತಂಡ್ಯಾಗ ಬೆಚ್ಚಗಿರ್ಲಿ ನಮ್ಮ ಅಪ್ಪ ಅಂತ ಬುದ್ಧಿ ಹೇಳಿದ್ರ ನನಗ ಮಾತಾಡ್ತೇನ?
ಈಗ ಬೆಚ್ಚಗಾಗಿನ್ನ.
ಹಾ ಆಯ್ತು, ಒಲಿ ಮುಂದಕ್ಕೆ ಕುಂದ್ರ ಜಳ ಬಡಸ್ಕೊಂಡು ನಾ ಹೋಗ್ತೀನಿ ಮೊಸರು ಮಾರಕ. ರೈತರ ಮಗ ನನ್ನ ಹುಡುಗ ಹಾಕ್ಯನ ಬರ್ಕೊಂಡು ಹೆಗಲಾಗ, ಇರ್ತೀನಿ ಹೋರಿ ಕಟ್ಟ್ಯಾನ ಹತ್ತತ್ತನ ಬಂಡ್ಯಾಗ, ಮದುವೆ ವಯಸ್ಸಾಗಲ್ಲ ನನಗ.
ಹೌದ ಹೌದು ಮಗಳ, ಉಪ್ಪಿಟ್ಟು ಹಾಡಿದ್ರು ಚಂದ ಹಾಡ್ತಿ ಮಗಳ. ಅಲ್ಲ, ನಾ ಏನು ಹೇಳ್ತಾಳ ಅಂತೀನಿ, ನನಗೆ ಇನ್ನೊಂದು ಮದುವೆ ಅಂತ ತನ್ನ ಹೊಸ ಅವ್ವ ಅಂತ. ಇವನವನು ಇದ್ರದ ಮದುವೆ ಆಗಿಲ್ಲ, ನನ್ನ ಮದುವೆ ಮಾಡಕ್ ಹೊಂಟಾಳ. ಹೋಗೋ ನಿನ್ನ ಮಂಜಾಳ ಆಗ್ಲಿ.